ಉತ್ಸವ ಅಂತ ಹೇಳಿದ ತಕ್ಷಣ ಅವ್ರು ತುಂಬ ಹೆಮ್ಮೆ ಪಟ್ಟರು, ದುಬೈಲೂ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಅವರೂ ಬರ್ತಾ ಇದ್ದಾರೆ ಈ ಪ್ರೋಗ್ರಾಮ್ಗೆ. ನಿಮ್ಮ ಮಾಧ್ಯಮದವರೆಲ್ಲರೂ ಈ ಮೂಲಕ ಆಹ್ವಾನ ಮಾಡ್ತಾ ಇದ್ದೀವಿ, ನೀವುಗಳನ್ನು ಬರಬೇಕು ನಮ್ಮ ಪ್ರೋಗ್ರಾಮ್ಗೆ ಅಲ್ಲಿಗೆ. ಸೊ ಮುಖ್ಯವಾಗಿ ಈ ಪ್ರೋಗ್ರಾಮ್ ಏಪ್ರಿಲ್ 20 ಭಾನುವಾರ ಇದೆ. ಸೊ ಈ ಭಾನುವಾರದಲ್ಲಿ ನಮ್ಮ ಸ್ಟೂಡೆಂಟ್ ಕಡೆಯಿಂದ ಆಗಲಿ, ಇವ್ರ ಕಡೆಯಿಂದ ಆಗಲಿ, ರೈತರ ಕಡೆಯಿಂದ ಆಗಲಿ, ರೈತರದ್ದು ಒಂದು ಅವಾರ್ಡ್ ಇದೆ. ಸೊ ನಮ್ಮ ರೈತ ಬಾಂಧವರಲ್ಲಿ ಯಾರು ಅಚೀವ್ ಮಾಡಿದ್ದಾರೆ, ಯಾರು ನಮ್ಮ ದೇಶಕ್ಕಾಗಿ ಅವರು ಅಚೀವ್ ಮಾಡಿದ್ದಾರೆ ಅವ್ರಿಗೊಂದು ಕೊಡ್ತಾ ಇದ್ದೀವಿ. ಸೋಷಿಯಲ್ ಸರ್ವೀಸಲ್ಲಿ ಯಾರು ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ ಅವ್ರಿಗೊಂದು ಅವಾರ್ಡ್ ಕೊಡ್ತಾ ಇದ್ದೀವಿ. ಮಹಿಳೆಗೊಂದು ಅವಾರ್ಡ್ ಕೊಡ್ತಾ ಇದ್ದೀವಿ. ಇದು ಕಂಪ್ಲೀಟ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಒಂದು ಚೆಕ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ, ಏನಕ್ಕೆ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂತ ಅಂದ್ಬಿಟ್ಟು. ಅವರು ಅವ್ರದ್ದು ಅಚೀವ್ಮೆಂಟ್ಸ್ನ ಫಿಲ್ ಮಾಡಿದಾಗ ಅದರಲ್ಲಿ ಆ ಚೆಕ್ ಲಿಸ್ಟಲ್ಲಿ ಅದು ಮ್ಯಾಕ್ಸಿಮಮ್ ಪಾಯಿಂಟ್ಸ್ ಯಾರಿಗೆ ಬರುತ್ತೆ ಅವರಿಗೆ ಅವಾರ್ಡ್ ಕೊಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಇದು ಕುವೆಂಪು ಉತ್ಸವ ಮತ್ತು ವಿಶ್ವ ಒಕ್ಕಲಿಗರ ವೈಭವ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವೆಲ್ಲರೂ ಕೋಆಪ್ರೇಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. KT Chandru ಅವರು ಇವಾಗ ಮಾತಾಡ್ತಾರೆ.
ದುಬೈ ಒಕ್ಕಲಿಗರ ಸಂಘದ ವತಿಯಿಂದ ಏಪ್ರಿಲ್ 20ನೇ ತಾರೀಕು ದುಬೈನಲ್ಲಿ ವಿಶ್ವ ಒಕ್ಕಲಿಗರ ವೈಭವ ಮತ್ತು ಕುವೆಂಪು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಕುವೆಂಪು ಉತ್ಸವ ಮಾಡುವ ಉದ್ದೇಶ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಇಡೀ ವರ್ಲ್ಡಲ್ಲೇ ಎಲ್ಲ ಕಡೆ ವಿಶ್ವಮಾನವ ಅಂತ ಈಗಾಗಲೇ ಅವ್ರಿಗೆ ಹೆಸರಿದೆ. ಅವರ ಸಂದೇಶಗಳನ್ನು ಪ್ರಚಾರ ಮಾಡೋ ದೃಷ್ಟಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇಲ್ಲಿಗೆ ರಾಷ್ಟ್ರದ ವಿವಿಧ ರಾಷ್ಟ್ರಗಳಿಂದ, ರಾಜ್ಯಗಳಿಂದ ಗಣ್ಯರನ್ನು ಸಹ ಆಹ್ವಾನಿಸಿದ್ದಾರೆ. ಈಗಾಗಲೇ ಅಮೇರಿಕಾದಲ್ಲಿ, ದುಬೈ ಸಾರಿ, ಆಮೇಲೆ ಜಪಾನ್ನಲ್ಲಿ ಇರತಕ್ಕಂಥವ್ರು ಈಗಾಗಲೇ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಅಲ್ಲಿಂದ ಬರ್ತಾರೆ. ತಮಿಳುನಾಡು ಮತ್ತು ಡೆಲ್ಲಿ, ಬಾಂಬೆಯಲ್ಲಿರ್ತಕ್ಕಂಥ ಒಕ್ಕಲಿಗ ಸಂಘದ ಪ್ರತಿನಿಧಿಗಳನ್ನು ಕರೆಸೋ ಇವರು ಒಂದು ಪ್ರಪ್ರಥಮ ಬಾರಿಗೆ ಒಂದು ವಿಶಿಷ್ಟ ಮತ್ತು ವಿಶೇಷ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ತಾವು ದಯಮಾಡಿ ಪತ್ರಿಕಾ ಮಿತ್ರರೆಲ್ಲರೂ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಪ್ರಚಾರ ಮಾಡಬೇಕು. ತಾವು ಇದೆಲ್ಲ ಸೇರಿ ಇಲ್ಲಿಗೆ ನಮ್ಮ ಮನವಿಗೆ ಹೋಗೊಟ್ಟು ಬಂದಿರೋದಕ್ಕೆ ನಿಮ್ಮೆಲ್ಲರೂ ತುಂಬ ಹೃದಯದ.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಅದನ್ನ ವಿಷಯ ತಿಳಿದಾಗ ಬಹಳ ಖುಷಿ ಆಯ್ತು. ಅಂದ್ರೆ ಈ ಥರದ ಕೆಲಸ ಹೊರಗಡೆ ದುಬೈನಂತ ದೇಶದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ it's not so easy. So ಹಾಗಾಗಿ ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ. ಅಂಡ್ ಪ್ಲಸ್ ಸ್ಪೆಷಲಿ ಏನಂತ ಹೇಳಿದ್ರೆ, ಅವಾರ್ಡ್ ಕೊಡೋ ಕ್ಯಾಟಗರಿಯನ್ನ ಎಲ್ಲರೂ ನಾಮಿನೇಟ್ ಮಾಡ್ಲಿ ಅಂತ. ನಾರ್ಮಲಿ ಏನಾಗೋಗುತ್ತೆ, ಯಾರಿಗೋ ಅವ್ರಿಗೆ ಗೊತ್ತಿರೋ ಪರಿಚಯದವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ಬಿಟ್ಟು ಅವ್ರಿಗೆ ಅವಾರ್ಡ್ ಕೊಡೋದು ರೂಢಿ ಯಾವಾಗ್ಲೂ. ಆದ್ರೆ ಇಲ್ಲಿ ಆ ಥರ ಮಾಡ್ತಾ ಇಲ್ಲ. ಇದು ಜನಸಾಮಾನ್ಯರು ಕೂಡ ಇದನ್ನ ವೋಟಿಂಗ್ ಅಲ್ಲಿ ಪರ್ಫಾರ್ಮ್ ಮಾಡ್ಬೋದು. ಅದ್ರ ಮೂಲಕ ಚಾಯ್ಸ್ ಮಾಡಿ ಅವ್ರನ್ನ ನಾವು ಅವಾರ್ಡ್ ಕೊಡ್ತೀವಿ. ಅಂಡ್ ಪ್ಲಸ್ ಇಲ್ಲಿಂದ ಅಲ್ಲಿಗೆ ಕರೆಸಿ ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ವಿಶೇಷ. And it is a big challenge ಕೂಡ. ಯಾಕಂದ್ರೆ ಬೇರೆ ದೇಶಕ್ಕೆ ಕರ್ಸ್ಕೊಳ್ಳೋದು, ಬೇರೆ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಅಂತ ಹೇಳಿದ್ರೆ, ಅಂಡ್ ಅವತ್ತು ಕಾರ್ಯಕ್ರಮ ಇಡೀ ಪೂರ್ತಿ ಅಂದ್ರೆ ಜನಪದ ಕಲಾ ತಂಡಗಳ ಒಂದು ದೊಡ್ಡ ಮೆರವಣಿಗೆಯ ಜೊತೆಗೆ.